ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಸ್ವಾತಂತ್ರ್ಯ ಹರಣಕ್ಕೆ ಬಹಳ ಮುಖ್ಯವಾದಂತಹ ಮತ್ತೊಂದು ಕಾರಣ ಅಂದರೆ ಆರ್ಥಿಕ ಸ್ಥಿತಿಯ ಕುಸಿತ. ಮೊದಲು ಬ್ರಿಟಿಷರಿಗಿಂತ ಮುಂಚೆ ಬಂದಂತಹ ಪರಕೀಯರು ನಮ್ಮ ಗ್ರಾಮಗಳ ಮೇಲೆ ದಾಳಿ ಮಾಡಿರಲಿಲ್ಲ. ಅವ್ರದ್ದೇನಿದ್ರು ರಾಜ್ಯ, ರಾಜ, ಅಧಿಕಾರ ಬದಲಾವಣೆ ಆಗ್ತಿತ್ತು ಅಷ್ಟೇ. ಆದರೆ ಗ್ರಾಮಗಳ ರಚನೆ, ಸಂರಚನೆ ಏನಿತ್ತು ಅದು ಬದಲಾವಣೆ ಆಗ್ತಿರ್ಲಿಲ್ಲ. ಬರೀತಾರೆ ಬೇರೆ ಬೇರೆಯವರೆಲ್ಲ, ಕ್ರಿಸ್ತ ಪೂರ್ವದಿಂದ ಬರೀತಾರೆ. ಹ್ಯೂಯನ್ ಸ್ಥಾನ್ ಅಂತ ಬರ್ತಾನೆ, ಫಾಹಿಯಾನ್ ಅಂತ ಬರ್ತಾನೆ, ಚೀನಾ ಯಾತ್ರಿಕರು ಇವರೆಲ್ಲ, ಇತ್ಸಿಂಗ್. ಮುಂದೆ ಆನಂತರ ಬಂದಂತಹ ಕೆಲವರು ಬರೀತಾರೆ, ಎಷ್ಟು ಸಮೃದ್ಧವಾಗಿತ್ತು ಭಾರತ ದೇಶ ಅಂದರೆ ಅದು ಭೂಮಿಯ ಮೇಲಿನ ಸ್ವರ್ಗ ಆಗಿತ್ತು, ಚಿನ್ನದ ಹಕ್ಕಿ ಆಗಿತ್ತು, ಸ್ವರ್ಗದ ಹಕ್ಕಿ ಆಗಿತ್ತು ಅಂತ ಹೇಳೆಲ್ಲ ಬರೀತಾರೆ. ಅದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಶ್ರಮಿಕ ವರ್ಗ. ಶ್ರಮಿಕ ವರ್ಗ ಶ್ರಮ ಪಡ್ತಕ್ಕಂಥ ರೈತರು, ಕಾರ್ಮಿಕರು, ಕೂಲಿಕಾರರು, ಇವರು ಮೇಲೆ ಏನ್ ನಡೀತಾ ಇದೆ ಅಂತ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂತಿರ್ಲಿಲ್ಲ. ಕುವೆಂಪು ಅವರು ಸರಿಯಾಗಿ ಬರೆದಿದ್ದಾರೆ, ಉಳುವ ಯೋಗಿಯ ನೋಡಲ್ಲಿ, ಆ ಹಾಡಲ್ಲಿ ಅದ್ಭುತವಾಗಿ ಬರೆದಿದ್ದಾರೆ ರೈತ ಗೀತೆ. ರಾಜ್ಯಗಳ ಅಳಿಯಲಿ, ರಾಜ್ಯಗಳು ಉದಿಸಲಿ, ರಾಜ್ಯಗಳ ಅಳಿಯಲಿ, ಹಾರಲಿ ಗದ್ದುಗೆ ಮುಕುಟಗಳು, ಗದ್ದುಗೆ ಸಿಂಹಾಸನಗಳು, ಮುಕುಟಗಳು, ಕಿರೀಟಗಳು ಹಾರಿ ಹೋಗ್ಲಿ, ಯಾವುದಾದ್ರೂ ರಾಜ್ಯಗಳು ಅಳಿಲಿ, ರಾಜ್ಯಗಳು ಉದಿಸ್ಲಿ, ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಜೊತೆಗೆ ಅಧಿಕಾರಕ್ಕೆ ಬಂದಂತಹ ಯಾರೇ ಆದರೂ ಕೂಡ ರೈತನ ಮೇಲೆ ದಾಳಿ ಮಾಡ್ತಿರ್ಲಿಲ್ಲ, ರೈತನ ಮೇಲೆ, ರೈತನ ಹೊಲಗಳನ್ನ ಕೊಳ್ಳೆ ಹೊಡಿತಿರ್ಲಿಲ್ಲ. ಆಮೇಲೆ ಕಾರ್ಮಿಕರನ್ನ, ಅಂದ್ರೆ ಕಂಬಾರರು, ಕುಂಬಾರರು, ಚಮ್ಮಾರರು, ಬಡಿಗೆಯರು, ಇವರೆಲ್ಲ ಏನಿದ್ರು ಅವ್ರನ್ನ ಅವ್ರಿಗೆ ಯಾರು ತೊಂದರೆ ಕೊಡ್ತಿರ್ಲಿಲ್ಲ. ಮತ್ತೆ ಈ ಭದ್ರವಾದ ವ್ಯವಸ್ಥೆ ಇನ್ನೊಂದೇನು ನೆಲೆಗೊಳಿಸಿದ್ರು ವರ್ಣ ವ್ಯವಸ್ಥೆಯಲ್ಲಿ ಅಂದ್ರೆ, ಆಯಾ ವರ್ಣದಲ್ಲಿ ಹುಟ್ಟಿದವರು ಅದನ್ನೇ ಮಾಡಬೇಕು.
ಅದನ್ನೇ ಮಾಡಬೇಕು, ಇನ್ನು ಬೇರೆದಕ್ಕೆ ಹೋಗೋಂಗಿಲ್ಲ ಅನ್ನುವಂತಹ ಈ ಸ್ಮೃತಿಗಳ ಘೋಷವಾಕ್ಯ ಏನಿತ್ತು ಅದು ಜಾರಿಯಲ್ಲಿತ್ತು. ಅದಕ್ಕಿಂತ ಹೆಚ್ಚಾಗಿ ಮಧ್ಯೆ ಎಲ್ಲೋ ಕೆಲವರು ಅತಿ ಶೋಷಣೆ ಮಾಡ್ತಿದ್ರು ಬಿಟ್ಟರೆ ಶೋಷಣೆ ಅನ್ನೋ ಶಬ್ದ ಗೊತ್ತಿರಲಿಲ್ಲ. ಆವಾಗ ಎಲ್ಲರಿಗೂ ಎಲ್ಲವೂ ದೊರಕ್ತಾ ಇದ್ವು. ಆದರೆ ಭಾರತ ದೇಶದ ಗ್ರಾಮಗಳ ವಿಷಯದಲ್ಲಿ ಮಾತ್ರ ಅದು ವರ್ಣ ವ್ಯವಸ್ಥೆ ಬಹಳ ಬಿಗಿಯಾಗಿತ್ತು. ಎಲ್ಲ ಕಡೆನೂ ವರ್ಣ ವ್ಯವಸ್ಥೆ ಬಿಗಿಯಾಗಿತ್ತು, ಗ್ರಾಮಗಳಲ್ಲಿ ಇನ್ನೂ ಬಿಗಿಯಾಗಿದ್ರೂ ಕೂಡ ಅಲ್ಲಿ ಶಿಕ್ಷೆಯ ಭಯದಿಂದ ಚೆನ್ನಾಗಾಗ್ತಿದ್ರು, ಅವ್ರ ಜೀವನವನ್ನು ಸುಧಾರಿಸ್ಕೊಂತ ಇದ್ರು. ಆದರೆ ಪಾಶ್ಚಿಮಾತ್ಯ ಅಭಿವೃದ್ಧಿಯ ಪರಿಕಲ್ಪನೆ ಏನಿದೆ, ಶಿಕ್ಷಣ ಪ್ರತಿಯೊಬ್ಬರಿಗೂ, ಆಮೇಲಿಂದ ಪ್ರತಿಯೊಬ್ಬರಿಗೂ ಸಮಾನ ಅವಕಾಶ, ಇದು ಇರಲಿಲ್ಲ. ಪ್ರತಿಯೊಬ್ಬರಿಗೂ ಶಿಕ್ಷಣ ಇರಲಿಲ್ಲ. ಆದರೆ ಶಿಕ್ಷಣ ಅಂದ್ರೆ ಏನು ತಿಳ್ಕೊಂಡಿದ್ರು ಅವರು ಅಂದರೆ ವೃತ್ತಿ ಶಿಕ್ಷಣ, ಪ್ರೊಫೆಷನಲ್ ಎಜುಕೇಶನ್. ಅಪ್ಪ ಒಂದು ಕೆಲಸ ಮಾಡ್ತಿದ್ದ ಅಂದರೆ ಮಗ ಅದನ್ನು ಮಕ್ಕಳಿಗೆ ಕಲಿಸ್ತಿದ್ದ, ಬೇರೆ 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 ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಲಿಸ್ತಿದ್ದ. ಆ ಮನೆ ಜವಾಬ್ದಾರಿಯನ್ನ ಬೇರೆ ಬೇರೆಯವ್ರಿಗೆ ಹಂಚ್ತಿದ್ದ. ಅಲ್ಲೇ ಮನೆಯೇ ಒಂದು ಪುಟ್ಟ ಸಾಮ್ರಾಜ್ಯ ಆದಂಗೆ ಆಗ್ತಿತ್ತು. ಅವಿಭಕ್ತ ಕುಟುಂಬಗಳಿರ್ತಿದ್ವು, ಜೀವನ ಬಹಳ ಚೆನ್ನಾಗಿ ನಡೀತಿತ್ತು. ಗ್ರಾಮಗಳು ಸ್ವಾವಲಂಬಿಗಳಾಗೋಗ್ಬಿಟ್ಟಿದ್ವು. ತಮಗೇನ್ ಬೇಕು ಲೋಹದಿಂದ ಹಿಡ್ಕೊಂಡು ಕಬ್ಬಿಣವನ್ನು ಕೂಡ ತಯಾರು ಮಾಡ್ತಿದ್ರು, ಕಬ್ಬಿಣದ ಸಾಮಾನುಗಳನ್ನು ತಯಾರು ಮಾಡ್ತಿದ್ರು, ಕಂಚು ಹಿತ್ತಾಳೆ ಎಲ್ಲ ತಯಾರಾಗ್ತಿತ್ತು, ಚಿನ್ನ ಬೆಳ್ಳಿ ಸಾಮಾನುಗಳು ತಯಾರಾಗ್ತಿದ್ವು, ಸಸ್ತ ಇದ್ವು ಬಹಳ. ಆಮೇಲೆ ಜನಸಂಖ್ಯೆ ತುಂಬಾ ಕಡಿಮೆ ಇತ್ತು, ಬಹಳ ಕಡಿಮೆ ಇತ್ತು ಅಂತಂದ್ರೆ ಬರೀತಾರೆ 15ನೇ ಶತಮಾನದ ಮುಕ್ತಾಯ ಆರಂಭ, 16ನೇ ಶತಮಾನದ ಆರಂಭ, ಬ್ರಿಟಿಷರು ಬಂದು ಬ್ರಿಟಿಷರ ನಂತರ ಅಥವಾ 17ನೇ ಶತಮಾನ ಅಂತ ಅನ್ಕೊಂಡ್ರೆ ಅವ್ರು ಬಂದಿದ್ದು, ಜೊತೆಗೆ ಅವರು ಇಲ್ಲಿದೆಲ್ಲ ವಶಪಡಿಸ್ಕೊಂಡಿದ್ದು 17, 18ನೇ ಶತಮಾನದ ಮಧ್ಯೆ 4 ದೇಶಗಳು, ಭಾರತ, ಪಾಕಿಸ್ತಾನ, ಬಾಂಗ್ಲಾ, ಬರ್ಮಾ, ಇಷ್ಟು ಸೇರಿ 10 ಕೋಟಿ ಜನಸಂಖ್ಯೆ ಇತ್ತಷ್ಟೆ. ಕಲ್ಪನೆಗೆ ಬರ್ತದೆ ನಿಮಗೆಲ್ಲ, ಬರೀ 10 ಕೋಟಿ ಜನಸಂಖ್ಯೆ ಎಷ್ಟು ಸಮೃದ್ಧವಾಗಿರ್ಬೇಕು ಭಾರತ ಲೆಕ್ಕ. ಮತ್ತೆ ದಾಳಿಕೋರರು ರೈತರಿಗೆ ತೊಂದರೆ ಮಾಡ್ತಿರ್ಲಿಲ್ಲ, ಬೇರೆಯವ್ರಿಗೆ ಯಾರಿಗೂ ತೊಂದರೆ ಮಾಡ್ತಿರ್ಲಿಲ್ಲ. ಯುದ್ಧಗಳು ಕೇವಲ ಯುದ್ಧರಂಗಕ್ಕಷ್ಟೇ ಸೀಮಿತವಾಗಿದ್ವು.
ಆಮೇಲೆ ಸಿಂಹಾಸನಗಳನ್ನು ವಶಪಡಿಸ್ಕೊಂಡ್ರೆ ಅರಮನೆಯಲ್ಲಿರ್ತಕ್ಕಂಥವ್ರಿಗೆ ತೊಂದರೆ ಆಗ್ತಿತ್ತು ಅಷ್ಟೇ, ಬದಲಾವಣೆ ಆಗ್ತಿದ್ರು. ಅಷ್ಟು ಬಿಟ್ಟರೆ ಇವ್ರ ದುಡಿಮೆಗೆ ಇವ್ರು ಯಾವುದೇ ರೀತಿ ತೊಂದರೆ ಆಗ್ತಿರ್ಲಿಲ್ಲ. ಹಾಗಾಗಿ ಆಮೇಲೆ ಆಲಸಿಗಳು ಸೋಮಾರಿಗಳು ಅನ್ನೋ ಶಬ್ದ ಇರಲಿಲ್ಲ, ಸುಮ್ಮನೆ ಪಂಟು ಹೊಡೆಯೋದು ಇರಲಿಲ್ಲ, ಆರೋಗ್ಯಕ್ಕೆ ಖರ್ಚಾಗ್ತಕ್ಕಂಥದ್ದು ಇರಲೇ ಇಲ್ಲ. ಪಂಡಿತರು ಇರ್ತಿದ್ರು, ಆಯುರ್ವೇದ ವೈದ್ಯರು ಇರ್ತಿದ್ರು. ಶಿಕ್ಷಣಕ್ಕೆ ಮತ್ತು ಆಯುರ್ವೇದ ಆರೋಗ್ಯಕ್ಕೆ ಹೆಚ್ಚಿನ ಬಂಡವಾಳ ತೊಡಗಿಸೋ ಅಗತ್ಯ ಇರಲಿಲ್ಲ. ಹಾಗಾಗಿ ಎಲ್ಲರೂ ಸಂತೃಪ್ತವಾಗಿದ್ದರು. ರಾಜರಿಗೆ ತೆರಿಗೆಯನ್ನು ಎಷ್ಟು ಚೆನ್ನಾಗಿ ಕೊಡ್ತಿದ್ರು ಅಂದರೆ, ಜನಪದ ಸಾಹಿತ್ಯದಲ್ಲಿ ಮತ್ತು ಶಾಸನಗಳಲ್ಲಿ ಎಲ್ಲ ಕಡೆ ಇದೆ. ಕೂರಿಗೆಯಲ್ಲಿ 3 ತಾಳುಗಳು ಅಂತ ಇರ್ತಾವೆ, ಗೊತ್ತು ನಿಮಗೆಲ್ಲ. ಬಿತ್ತುವಾಗ 3 ತಾಳುಗಳು ಅಂತ ಇರುತ್ತೆ, 3 ತಾಳುಗಳು ಇರ್ತಾವಲ್ಲ ಕೂರಿಗೆಯಲ್ಲಿ. ಒಂದು ತಾಳು ತನಗೆ, ಒಂದು ತಾಳು ಪಶು ಪಕ್ಷಿಗೆ ಮತ್ತು ಕಾರ್ಮಿಕರಿಗೆ, ಒಂದು ತಾಳು ರಾಜನಿಗೆ. ಅಂದರೆ ಬೆಳೆದಿದ್ರಲ್ಲಿ ಪ್ರತಿಯೊಬ್ಬನು ಕೂಡ ಮೂರನೇ ಒಂದು ಭಾಗ ಟ್ಯಾಕ್ಸ್ ಕೊಟ್ಬಿಡ್ತಿದ್ದ. ಇವಾಗ ಯಾರು ಹಂಗೆ ಟ್ಯಾಕ್ಸ್ ಕೊಡಲ್ಲ. ಇವಾಗ ಹಂಗೆ ನೋಡ್ತಾ ಹೋದ್ರೆ ಅಷ್ಟೊಂದು ಟ್ಯಾಕ್ಸ್ ಇಲ್ಲ. ಮೂರನೇ ಒಂದು ಭಾಗ ಟ್ಯಾಕ್ಸ್ ಎಲ್ಲ, ಅವನೇನೇ ಬೆಳೀಲಿ ಮೂರನೇ ಒಂದು ಭಾಗ ತೆರಿಗೆಗೆ ಹೋಗ್ಬಿಡ್ತಾ ಇತ್ತು. ಆ ತೆರಿಗೆಯಲ್ಲಿ ಗ್ರಾಮ ಸುಧಾರಣೆಗೆ ಇಟ್ಕೊಳ್ತಾ ಇದ್ರು. ಗ್ರಾಮ ಸುಧಾರಣೆಗೆ, ಗ್ರಾಮದ ವ್ಯವಸ್ಥೆ ಮಾಡ್ಲಿಕ್ಕೆ, ವ್ಯವಸ್ಥೆನೂ ಇಷ್ಟೊಂದು ಖರ್ಚಿಂದ ಆಗಿರಲಿಲ್ಲ ಅವಾಗ. ಚರಂಡಿ, ಒಳಚರಂಡಿ ವ್ಯವಸ್ಥೆ, ಆಮೇಲಿಂದ ರಸ್ತೆ ವ್ಯವಸ್ಥೆ, ಅದೇನು ಅಂಥ ತೊಡಕಿಂದ ಆಗಿರಲಿಲ್ಲ ಅವಾಗ, ಇಷ್ಟೊಂದು ಖರ್ಚಿಂದು ಆಗಿರಲಿಲ್ಲ. ಹಾಗಾಗಿ ಸಮೃದ್ಧವಾಗಿ ಸಂತೃಪ್ತವಾಗಿದ್ರು ಇದ್ದಷ್ಟು ಜನನೇ. ಪ್ರಕೃತಿಗೆ ಇದು ಸಾಕಾಯಿತು ಅಂತ ಕಾಣಿಸುತ್ತೆ. ಒಂದು ಪಾಶ್ಚಾತ್ಯ ಮತ್ತು ಪೌರಾತ್ಯ ಸಂಸ್ಕೃತಿ ಕೂಡಬೇಕಾಗಿತ್ತು. ವಿಜ್ಞಾನ ಯುಗ, ಕೈಗಾರಿಕೆ ಯುಗ ಉದ್ಭವ ಆಗಬೇಕಾಗಿತ್ತು. ಅದು ಉದ್ಭವ ಆಗಬೇಕಾಗಿತ್ತು ಈ ಭೂಮಿ ಮೇಲೆ. ಅದು ಪರಮಾತ್ಮನ ಇಚ್ಛೆನೇ ಅದು. ಅದಕ್ಕೆ ಪ್ರಾಯಶಃ ಎಲ್ಲರೂ ಸಾಹಸಿಗಳು ಹುಟ್ಟಿದ್ರು, ಸಾಹಸಿಗಳು ಬಂದರು ಇಲ್ಲಿಗೆ, ಮಾರ್ಗಗಳನ್ನು ಕಂಡುಹಿಡ್ಕೊಂಡ್ರು, ಸಮುದ್ರ ಮಾರ್ಗಗಳನ್ನು ಕಂಡುಹಿಡ್ಕೊಂಡ್ರು. ಮೊಟ್ಟ ಮೊದಲು ಬಂದವರು ಪೋರ್ಚುಗೀಸರು, ಆಮೇಲೆ ಡಚ್ಚರು, ಫ್ರೆಂಚರು ಮತ್ತು ಇಂಗ್ಲೀಷರು, ಕೊನೆಗೆ ಇಂಗ್ಲೀಷರು, ಬ್ರಿಟಿಷರು. ಬ್ರಿಟಿಷರು ಮಾತ್ರ ಸಂಪೂರ್ಣ ಭಾರತವನ್ನು, ಅಂದರೆ ಈ 4 ದೇಶಗಳು ಸೇರಿದಂತಹ ಪ್ರದೇಶವನ್ನು ಸಂಪೂರ್ಣವಾಗಿ ವಶಪಡಿಸ್ಕೊಂಡ್ರು. ಪ್ರಾಯಶಃ ಈ 4 ದೇಶಗಳು ಸೇರಿದ್ರೆ ಚೀನಾಕ್ಕಿಂತ ದೊಡ್ಡದಾಗತ್ತೆ ಅನ್ಸುತ್ತೆ ಭಾರತ.
ಚೀನಾಕ್ಕಿಂತ ದೊಡ್ಡದಾಗುತ್ತೆ. ಅಂತಹ ಬೃಹತ್ ಭೂಭಾಗವನ್ನು ಅಲ್ಲಿಂದ ಆಳ್ತಿದ್ರು. ನಮ್ಮವ್ರನ್ನೇ ಬಳಸ್ಕೊಂತಿದ್ರು. ಸೈನಿಕರು, ಪೊಲೀಸರು, ಹೊರಗಡೆಯಿಂದ ಬಂದವರಲ್ಲ ಅವರು. ಅವ್ರು ಕೇವಲ ಮೇಲೆ ಉಸ್ತುವಾರಿ ಏನು ಮಾಡ್ತಿದ್ರು ಅದನ್ನು ಮಾಡ್ತಿದ್ರು. ಶಿಕ್ಷೆ ಕೊಡಿಸೋದು, ನ್ಯಾಯ ಕೊಡಿಸೋದು, ನ್ಯಾಯಾಂಗ ವ್ಯವಸ್ಥೆ, ಆಮೇಲಿಂದ ಆಡಳಿತ ವ್ಯವಸ್ಥೆ, ಈ ಬಾಕಿ ಇದಕ್ಕೆಲ್ಲ ನಮ್ಮವ್ರನ್ನೇ ಬಳಸ್ಕೊಂಡ್ರು. ಅದರಲ್ಲೂ ಕೂಡ ಕೆಲವು ಒಳ್ಳೆಯ ಸಂಗತಿಗಳು ಘಟಿಸಿದವು. ಅದನ್ನು ಮುಂದೆ ನೋಡೋಣ. ಅಂದರೆ ಅವರು ನಮ್ಮ ಸಾಹಿತ್ಯ ಸೇವೆಯನ್ನು ಮಾಡಿದರು. ನ್ಯಾಯಾಧೀಶರಾಗಿ ಬಂದಂಥವರು, ಕೆಲವರು ಈ ಪಾದ್ರಿಗಳಾಗಿ ಬಂದಂಥವರು, ಬಿಷಪ್ಗಳಾಗಿ ಬಂದಂಥವರು, ಎಲ್ಲ ಭಾಷೆ, ಅದರಲ್ಲೂ ಕನ್ನಡ, ತೆಲುಗು, ತಮಿಳು, ಆಮೇಲಿಂದ ಮಲಯಾಳಂ, ನಾಲ್ಕು ಈ ನಮ್ಮ ದಕ್ಷಿಣ ಭಾರತದ ದ್ರಾವಿಡ ಭಾಷೆಗಳೇನಿದಾವೆ ಅವಕ್ಕೂ ಕೂಡ ಗಮನ ಹರಿಸಿ ಅವುಗಳ ಸುಧಾರಣೆಗೆ ಗಮನ ಕೊಟ್ಟರು. ಅಂತಹ ಕೆಲಸನೂ ಆಯಿತು. ಆದರೆ ಬ್ರಿಟಿಷರು ಅನಿವಾರ್ಯವಾಗಿ ಮಾಡಿದ್ರು, ಉದ್ದೇಶಪೂರ್ವಕವಾಗಿ ಮಾಡಿದ್ರು ಗೊತ್ತಿಲ್ಲ, ಗ್ರಾಮಗಳ ವ್ಯವಸ್ಥೆಯನ್ನು ಹಾಳು ಮಾಡಿಬಿಟ್ರು. ಗ್ರಾಮಗಳಲ್ಲಿದ್ದಂತಹ ವ್ಯವಸ್ಥೆಯನ್ನ ಹಾಳು ಮಾಡಿದ್ರು. ಅಂದರೆ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಹಾಕಿದ್ರು. ಬೆಳ್ಳಿ, ಬಂಗಾರ, ಉನ್ನತವಾದಂಥ ಸಾಮಾನುಗಳನ್ನ ಇಂಗ್ಲೆಂಡಿಗೆ ಒಯ್ದರು. ದಾಳಿಕೋರರು ಒಂದೊಂದೇ ಸಾರಿ ಒಯ್ತಿದ್ರು. ಇವರು ಕ್ರಮಬದ್ಧವಾಗಿ ಕ್ರಮೇಣ 100 ವರ್ಷಗಳು, 150 ವರ್ಷಗಳು ಇಲ್ಲಿಯ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆದ್ಬಿಟ್ರು. ದರಿದ್ರ ದೇಶ ಹಾಕ್ಬಿಟ್ರು. ಒಂದೊತ್ತಿನ ಊಟಕ್ಕೂ ಕಷ್ಟ ಆಯ್ತು ಕೆಲವರಿಗೆ. ಹಳ್ಳಿಗಳ ಬಡತನದಿಂದ ನಲಗಿದ್ವು. ಕಾಯಕ ಮಾಡೋ ಪ್ರವೃತ್ತಿ ಬಿಡಿಸ್ಬಿಟ್ರು. ಕಾಯಕ ಮಾಡೋ ಪ್ರವೃತ್ತಿ ಬಿಡಿಸಿ ಯಾರ್ಯಾರು ಅವ್ರ ಮಾತು ಕೇಳ್ತಾರೋ ಅವರಿಗೆ ಸುಲಭವಾಗಿ ಈಗೇನು ಫ್ರೀ ಕೊಡ್ತಾವಲ್ಲ ಸರ್ಕಾರಗಳು, ಆ ರೀತಿ ಕೊಟ್ಬಿಟ್ಟು ಅಲ್ಲಿ ಅವ್ರನ್ನ ನಿಯಂತ್ರಣ ಮಾಡ್ತಿದ್ರು. ಗ್ರಾಮೀಣ ಸ್ವಾವಲಂಬನೆ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಯಿತು. ಅದನ್ನ 1757 ಅಥವಾ 1800 ಒಳಗೆ ಸಂಪೂರ್ಣವಾಗಿ ಈ ಒಂದು ವ್ಯವಸ್ಥೆ ಕೆಟ್ಟು ಹೋಯಿತು. ಆಮೇಲೆ ಭಾರತ ನಿರಂತರವಾಗಿ ಆರ್ಥಿಕವಾಗಿ ಕುಸಿತ ಆಗ್ತಾನೇ ಬಂತು. ನಮ್ಮ ರೂಪಾಯಿ ನಾಣ್ಯಗಳು, ಚಿನ್ನದ ನಾಣ್ಯಗಳನ್ನು ಬಳಸಿದಂತಹ ದೇಶ, ಬೆಳ್ಳಿ ನಾಣ್ಯಗಳನ್ನು ಬಳಸಿದಂತಹ ದೇಶ ಚರ್ಮದ ನಾಣ್ಯಕ್ಕೆ ಬಂತು. ಪರಕೀಯರ ಒಂದು ಕೊಳ್ಳೆಯಿಂದ ದಾರಿದ್ರ್ಯ ಬಂತು, ಚರ್ಮದ ನಾಣ್ಯಕ್ಕೆ ಬಂತು, ಕಡೆಗೆ ರೂಪಾಯಿಗಳು ಬಂತು, ಪೈಸದ ಲೆಕ್ಕಕ್ಕೆ ಬಂತು. ಆದರೂ ಸ್ವಾತಂತ್ರ್ಯ ಬರೋ ತನಕ ಅಷ್ಟೊಂದು ಕೆಟ್ಟಿರಲಿಲ್ಲ. ಅಂದರೆ ಈಗ ಸ್ವಾತಂತ್ರ್ಯ ಬಂದ ಮೇಲೂ ನಮ್ಮ ರಾಜಕಾರಣಿಗಳು ಆರ್ಥಿಕ ವ್ಯವಸ್ಥೆಯನ್ನ ಕೆಡಿಸಿದ್ರು, ಭ್ರಷ್ಟಾಚಾರಿಗಳಾಗಿ, ಸ್ವಜನ ಪಕ್ಷಪಾತಿಗಳಾಗಿ ಕೆಡಿಸಿದ್ರು. ಆದರೆ ಸ್ವಲ್ಪ ಮಟ್ಟಿಗೆ ಈ ಪಡಿತರ ವ್ಯವಸ್ಥೆ, ಕಾಳಜಿ ಮಾಡ್ತಕ್ಕಂಥದ್ದು, ಬಡವರನ್ನ ಕಾಳಜಿ ಮಾಡ್ತಕ್ಕಂಥದ್ದೆಲ್ಲ ಶುರುವಾಯಿತು. ಯಾವತ್ತು ಪ್ರಕೃತಿನಲ್ಲಿ ಏನಿರ್ತದೆ ಅಂದ್ರೆ ಒಳಿತಿನ ಜೊತೆಗೆ ಕೆಡುಕು, ಕೆಡುಕಿನ ಜೊತೆಗೆ ಒಳಿತು, ಎರಡೂ ಕೂಡ್ಕೊಂಡೇ ಇರ್ತದೆ. ಒಂದು ಯಾವುದು ಸ್ವತಂತ್ರವಾಗಿರೋಕ್ಕಾಗಲ್ಲ. ಸಂಪೂರ್ಣ ಒಳಿತೆ ಹಂಗಾಗಲ್ಲ. ಬಹಳ ಒಳ್ಳೇದಿದೆ ಅಂದ್ರೆ ಒಂದು 30%, 20%, 30%, 20-30% ಕೆಡುಕಿರ್ತದೆ. ಬಹಳ ಕೆಡುಕಿದೆ ಅಂದರೆ ಒಂದು 70-80% ಕೆಡುಕಿದ್ರು ಒಂದು 20-30% ಸರಿ ಇರ್ತದೆ, ಒಳ್ಳೇದೇನೋ ನಡೀತಾ ಇರುತ್ತೆ. ಅದಕ್ಕೆ ಜಗತ್ತಿನ್ನೂ ಬದುಕಿದೆ, ಭಾಷೆ ಬದುಕಿದೆ, ಜಗತ್ತು ಬದುಕಿದೆ, ಜನಗಳು ಬದುಕಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಜನಸಂಖ್ಯೆ ಬೆಳೀತಾ ಇದೆ. ಅದಕ್ಕೆ ನಾವು ಈ ಸ್ವಾತಂತ್ರ್ಯ ಕಾಲದ ಇತಿಹಾಸವನ್ನು ನೋಡ್ತಾ ನೋಡ್ತಾ ನಮ್ಮ ಬದುಕು ಹೇಗಿರಬೇಕು ಅದು ಬಹಳ ಮುಖ್ಯ. ನಾನು ಹೇಳೋದು ಅವ್ರದ್ದು ನೋಡೋದೇ ನಮ್ಮ ಗುರಿ ಅಲ್ಲ. ನಮಗೆ ಅವ್ರ ಬದುಕು ಹೇಗಿತ್ತು, ಅವ್ರು ಹೇಗೆ ಕೆಡಿಸಿದ್ರು, ಹೇಗೆ ಕೆಟ್ಟರು, ಇದನ್ನ ನೋಡಿ ನಾವೇನು ಪರೀಕ್ಷೆ ಬರೀಬೇಕಾಗಿಲ್ಲ. ಈ ಯೂಟ್ಯೂಬ್ ಕೇಳಿಸ್ಕೊಳ್ಳೋರು, ಯೂಟ್ಯೂಬ್ ನೋಡ್ತಾ ಇರೋರು, ಇಲ್ಲಿ ನೀವೇ ನೇರವಾಗಿ ಆಫ್ಲೈನಲ್ಲಿ, ಆನ್ಲೈನಲ್ಲ, ಆಫ್ಲೈನಲ್ಲಿ ಇಲ್ಲಿ ಕೂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದೀರಲ್ಲ, ಯಾರು ಪರೀಕ್ಷೆ ಬರೆಯೋರಲ್ಲ. ಮತ್ತು ನಮ್ಮ ಆರೋಗ್ಯ ಸಾಧಕರಂತೂ ಕಾಯಂ ಇರಂಗಿಲ್ಲ. ಅಂದರೆ 10 ದಿವಸ ಆದಮೇಲೆ ಅವ್ರು ಹೊರಟೋಗ್ತಾರೆ. ನಿಮಗೆ ಕಲಿಸೋದು ನಾವೇನಪ್ಪ ಅಂತಂದರೆ, ಬರೇ ನಿಮ್ಮ ಹೊಟ್ಟೆ, ನಿಮ್ಮ ಮನೆ, ನಿಮ್ಮ ಸಂಸಾರ, ನಿಮ್ಮ ಬಳಗ ಇಷ್ಟಕ್ಕೆ ಸೀಮಿತರಾಗಬೇಡಿ. ಊರು, ಪಟ್ಟಣ, ದೇಶ, ಸಮಾಜ, ರಾಷ್ಟ್ರ ಎಲ್ಲವನ್ನೂ ಗಮನಿಸ್ಕೊಂಡು ನಾವು ನಮ್ಮ ಬದುಕನ್ನು ಕಟ್ಕೊಳ್ಳೋಣ. ಈಗಿರೋದಕ್ಕಿಂತಲೂ ಚೆನ್ನಾಗಿ ಮಾಡ್ಕೊಳ್ಳೋಣ. ಆಲಸ್ಯಗಳಾಗೋದು ಬೇಡ. ಯಂತ್ರಗಳ ಹೆಸರಿನಲ್ಲಿ ಯಂತ್ರಗಳನ್ನು ದುರ್ಬಳಕೆ ಮಾಡಿಕೊಂಡು ಸೋಮಾರಿಗಳಾಗೋದು ಬೇಡ. ಮತ್ತು ಸರ್ಕಾರ ಕೊಡ್ತಕ್ಕಂಥ ಬಿಟ್ಟಿ ಭಾಗ್ಯಗಳನ್ನು ಬಳಸ್ಕೊಂಡು ನಮ್ಮ ಜೀವನ ಹಾಳು ಮಾಡ್ಕೊಳ್ಳೋದು ಬೇಡ. ಅದನ್ನು ಬಳಸ್ಕೊಳ್ಳೋಣ, ಅದನ್ನು ಬಳಸ್ಕೊಳ್ಳಿ, ತಪ್ಪೇನಿಲ್ಲ. ಆದರೆ ಅದಕ್ಕಿಂತ ಉನ್ನತವಾಗಿ, ಬರೀ ಹೊಟ್ಟೆ ತುಂಬಿಕೊಳ್ಳೋದಕ್ಕಿಂತ ಉನ್ನತವಾಗಿ ಇನ್ನೂ ಏನೋ ಮಾಡೋಣ. ಏನು ಆಮೇಲೆ ಮಿನಿಮಮ್ ನಾವು ಹೊರಗಡೆಯಿಂದ ಪಡ್ಕೊಳ್ಳೋದು ಕಡಿಮೆ ಇರಬೇಕು, ಸಮಾಜದಿಂದ ನಾವು ಪಡ್ಕೊಳ್ಳೋದು ಕಡಿಮೆ ಇರಬೇಕು, ನಾವು ಸಮಾಜಕ್ಕೆ ಕೊಡೋದು ಜಾಸ್ತಿ ಇರಬೇಕು. ಭೂಮಿ ತಾಯಿಯಿಂದ ನಾವು ಪಡ್ಕೊಳ್ಳೋದು ಕಡಿಮೆ ಇರಬೇಕು, ಭೂಮಿ ತಾಯಿಯ ಸೇವೆಯನ್ನು ನಾವು ಹೆಚ್ಚು ಮಾಡಬೇಕು. ಅಂದರೆ ಸಾವಯವ ಕೃಷಿ ಮಾಡಿದರೆ, ಮಳೆ ನೀರು ಹಿಂಗಿಸಿದ್ರೆ, ಸ್ವಾವಲಂಬಿಗಳಾದರೆ, ಈಗ ನಾವು ಗುಡ್ಡದ ಮೇಲೆ ಏನು ಬದುಕ್ತಾ ಇದ್ದೀವಲ್ಲ, ಈಗ ನಾವು ಹೆಚ್ಚು ಸರ್ಕಾರವನ್ನು ಅವಲಂಬಿಸ್ತಾ ಇಲ್ಲ. ನೀರಿಗಾಗಲಿ, ಒಳಚರಂಡಿ ವ್ಯವಸ್ಥೆಗಾಗಲಿ, ರಸ್ತೆಗಾಗಲಿ ಅವರು ಮಾಡೋಷ್ಟು ಮಾಡಲಿ. ಅವ್ರು ಮಾಡದೇ ಇದ್ರೂ ನಮಗೆ ದೊಡ್ಡ ನುಕ್ಸಾನ್ ಅಂತ ಏನಿಲ್ಲ. ನಮ್ಮ ಆಶ್ರಮದ ವ್ಯವಸ್ಥೆಯನ್ನು ನಮ್ಮ ನಿಮ್ಮ ಒಂದು ಏನು ಶ್ರಮದ ಮೇಲೆ, ನಮ್ಮ ನಿಮ್ಮ ಆದಾಯದ ಮೇಲೇ ಇದನ್ನು ಕಟ್ಕೊಂಡು ಬೆಳೆಸ್ಕೊಂಡು ಹೋದರೆ ನಾವು ನಿಜವಾಗಿ ದೇಶ ಸೇವೆ ಮಾಡಿದ ಹಾಗೆ.
ಜೊತೆಗೆ ನಮ್ಮ ಶಕ್ತಿ, ದೈಹಿಕ ಶಕ್ತಿ, ಮಾನಸಿಕ ಶಕ್ತಿ ಎಲ್ಲವನ್ನೂ ಚೆನ್ನಾಗಿ ಬಳಸೋಣ. ಬುದ್ಧಿಶಕ್ತಿ, ಭಾವನಾ ಶಕ್ತಿ ಎಲ್ಲವನ್ನೂ ಚೆನ್ನಾಗಿ ಬಳಸ್ಕೊಂಡು ನಮ್ಮ ಅಭಿವೃದ್ಧಿಯನ್ನು ಮಾಡ್ಕೊಳ್ತಾ ದೇಶದ ಸೇವೆಗಾಗಿ ನಾವೆಲ್ಲರೂ ಶ್ರಮಿಸೋಣ. ಇದು ಬಹಳ ಮುಖ್ಯ. ಅದಕ್ಕೆ ನಾವು ಸ್ವಾತಂತ್ರ್ಯ ಹೋರಾಟಗಾರರ ಕಥೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅವ್ರದ್ದು ಕಷ್ಟದಲ್ಲಿ ದೇಶಕ್ಕಾಗಿ ತ್ಯಾಗ ಮಾಡಿದ್ರು, ಜೀವ ಬಲಿದಾನ ಕೊಟ್ಟರು, ಹೊಡೆಸ್ಕೊಂಡ್ರು, ಬಡಿಸ್ಕೊಂಡ್ರು, ತುಂಬ ಹಿಂಸೆ ಕೊಟ್ಟಿದ್ದಾರೆ. ಅದೆಲ್ಲ ಮುಂದಿನ ದಿನಗಳಲ್ಲಿ ನೋಡೋಣ, ಅವು ಬೇಕೇ ಬೇಕು. ಅದನ್ನು ನೋಡ್ತಾ ನೋಡ್ತಾ ನಮಗೆ ಪ್ರಕೃತಿ ಕೊಟ್ಟಿರ್ತಕ್ಕಂತಹ, ನಮ್ಮ ಹಿರಿಯರು ಕೊಟ್ಟಿರ್ತಕ್ಕಂತಹ ದೇಶವನ್ನ ಚೆನ್ನಾಗಿ ಮಾಡೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.